ಅದ್ದೂರಿಯಾಗಿ ನಡೆದ ಗುರುವಂದನಾ ಕಾರ್ಯಕ್ರಮ. ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಬೂದಿಗೆರೆ ಶ್ರೀ ಸಿದ್ದಗಂಗಾ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ 1998-99ರ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಗುರುವಂದನಾ ಕಾರ್ಯಕ್ರಮವು ಅದ್ದೂರಿಯಾಗಿ ಹೂವಿನ ಅಲಂಕಾರ ಮಂಟಪಗಳೊಂದಿಗೆ ಯಶಸ್ವಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಕೆ ನಾರಾಯಣಸ್ವಾಮಿಯವರು, ಈ ಸಾಲಿನಲ್ಲಿ ಸುಮಾರು 250 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, 220 ವಿದ್ಯಾರ್ಥಿಗಳು ಹಾಜರಿದ್ದರು. ಉಳಿದಂತೆ 17 ಜನ ಮರಣ ಹೊಂದಿದ್ದಾರೆ. ಇನ್ನುಳಿದ 13 ಜನ ಕಾರಣಾಂತರದಿಂದ ಬರಲು ಸಾಧ್ಯವಾಗಲಿಲ್ಲ. ಅದರಂತೆಯೇ ನಮ್ಮ ವಿದ್ಯಾಭ್ಯಾಸವನ್ನ ಕಲಿಸಿದ ಶಿಕ್ಷಕರು ಎಲ್ಲರೂ ಹಾಜರಿದ್ದು, ಎಲ್ಲಾ ಶಿಕ್ಷಕ ವೃಂದದವರು ಒಂದೇ ರೀತಿಯಲ್ಲಿ ಉಡುಪುಗಳನ್ನ ಧರಿಸಿರುವುದನ್ನ ನೋಡುವುದಕ್ಕೆ ಒಂದು ಅದ್ಭುತ ಕ್ಷಣ. ಆದರೆ ಒಬ್ಬ ಶಿಕ್ಷಕರು ಮಾತ್ರ ಬರಲು ಸಾಧ್ಯವಾಗಲಿಲ್ಲ. ಇನ್ನು ಈ ಕಾರ್ಯಕ್ರಮವನ್ನು ಆಯೋಜಿಸಲು ಅನೇಕ ತಿಂಗಳುಗಳಿಂದ ರೂಪರೇಷುಗಳನ್ನ ಹಾಕಿಕೊಂಡು ಅನೇಕ ಸ್ನೇಹಿತರುಗಳು ಒಟ್ಟುಗೂಡಿ ಚರ್ಚೆಗಳನ್ನ ಮಾಡಿದ್ದರಿಂದ ಇವತ್ತು ಈ ಮಟ್ಟದ ಕಾರ್ಯಕ್ರಮ ಮಾಡಲು ಸಾಧ್ಯವಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾಲಿನವರು ಅಲ್ಲದೆ ನಮ್ಮ ಹಿಂದೆ ಮುಂದೆ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ಅನೇಕ ವಿದ್ಯಾರ್ಥಿಗಳು ಹಾಜರಾಗಿರುವುದು ಮತ್ತೊಂದು ಸಂತಸದ ವಿಚಾರ. ಇದರಿಂದಾಗಿ ಕಾರ್ಯಕ್ರಮ ಮತ್ತಷ್ಟು ವಿಭಿನ್ನವಾಗಿ ಯಶಸ್ವಿಯಾಯಿತು ಎಂದರೆ ತಪ್ಪಾಗಲಾರದು. ಇನ್ನು ಮುಂದೆಯೂ ನಮ್ಮ ಸ್ನೇಹ ಸಂಬಂಧವನ್ನ ಕೊನೆಯದಾಗಿ ಉಳಿಸಿಕೊಂಡು ಹೋಗುವೆವು ಎಂದರು. ಇನ್ನು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲು ಸಹಕರಿಸಿದ ಎಲ್ಲಾ ಸ್ನೇಹವೃಂದದವರಿಗೂ ಅನಂತ ಅನಂತ ಅಭಿನಂದನೆಯನ್ನ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಬೂದಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಕೃಷಿಕ ಸಮಾಜದ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡ, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಎಂ ರಮೇಶ್, ಎಸ್ಟಿಡಿ ರಮೇಶ್, ಈರಣ್ಣ, ಬಿಕೆ ನಾರಾಯಣಸ್ವಾಮಿ, ಹರೀಶ್, ಮುನಿರಾಜು, ಹರೀಶ್ K, Lokesh, SK Murthy, M Nataraj, GN Manjunath, MK Manjunath, Naveen Murthy, MV Manohar, Devaraj G N, Soumya, Veda, Ambika, Pavitra, Manjula, Sharada, Mahalakshmi ಹಾಗೂ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಹಳೆಯ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷ, ಇವಾಗಿನ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು, ಕಾರ್ಯಕಾರಿ ಮಂಡಳಿ ಸದಸ್ಯರು ಹಾಜರಿದ್ದರು.